ಎಲ್ಲರಿಗೂ ನಮಸ್ಕಾರ. ಈ ಭೂಮಿಗೆ ಬೆಳಕೆಷ್ಟು ಮುಖ್ಯನೋ ಹಾಗೆ ಎಲ್ಲರಿಗೂ ಜ್ಞಾನ ಮುಖ್ಯ. ಜ್ಞಾನ ಪುಸ್ತಕದ ಮುಖಾಂತರ ಬರುತ್ತೆ ಅಂತ ನಮ್ಮ ನಂಬಿಕೆ. ಅದೇ ರೀತಿ ಈ ಪುಸ್ತಕಗಳ ಒಂದು ತಿಂಗಳಿಗೊಂದು ಪುಸ್ತಕ ಪರಿಚಯ ಉದ್ಘಾಟನಾ ಕಾರ್ಯಕ್ರಮ ಇದೇ ಇದೇ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ನಡೆಯುತ್ತೆ. ಇದರ ಹೆಸರು ಜ್ಞಾನಧಾರೆ ಅಂತ. ಸೂಕ್ತವಾದ ಹೆಸರಿಟ್ಟು ಒಳ್ಳೆ ಕಾರ್ಯಕ್ರಮ. ಹಾಗಾಗಿ ಪ್ರತಿ ಎರಡನೇ ಶನಿವಾರ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಜ್ಞಾನಧಾರೆ ಕಾರ್ಯಕ್ರಮದ ಉದ್ಘಾಟನೆ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ನಡೆಯುತ್ತೆ. ಆ, ಸ್ಥಳ ಕಲ್ಪತರು ಕ್ರೀಡಾ ಕಲ್ಪತರು ಗ್ರ್ಯಾಂಡ್ ಸಭಾಂಗಣ. ದಯವಿಟ್ಟು ಎಲ್ಲ ಸಾಹಿತ್ಯಾಸಕ್ತರು ಬಂದು, ಅವರು ಮಕ್ಕಳ ಸಮೇತ ಬಂದು ಸಾಹಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರ್ತೀನಿ.